ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಕರ್ನಾಟಕ ಹೈಕೋರ್ಟ್ ಈಗ ಮದುವೆಯಾಗದ ಪುರುಷರಿಗೆ ಒಂದು ಮಹತ್ವದ ಸುದ್ದಿಯನ್ನು ನೀಡಿದೆ. ಈ ಮೂಲಕ ಹೈಕೋರ್ಟ್ ಮಹತ್ವದ ತೀರ್ಪು ಪ್ರಕಟಿಸಿದ್ದು, ಪರಿಹಾರದ ಹಣಕ್ಕೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಹೊಸ ಮಾರ್ಗಸೂಚಿಯನ್ನು ಹೊರಡಿಸಲಾಗಿದೆ. ಹಾಗಾದರೆ ಈ ಹೊಸ ನಿಯಮದ ಅರ್ಥವೇನು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಯೋಣ. ವಿಡಿಯೋ ತುಂಬ ಮಹತ್ವಪೂರ್ಣವಾಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕರ್ನಾಟಕ ಹೈಕೋರ್ಟ್ ಪ್ರಕಟಿಸಿರುವ ಹೊಸ ಆದೇಶದ ಪ್ರಕಾರ, ಒಂದು ಅವಿವಾಹಿತ ಯುವಕನಿಗೆ ಅಪಘಾತ ಸಂಭವಿಸಿ ಅವನು ಮೃತಪಟ್ಟರೆ, ತಂದೆ ತಾಯಿಯು ಇರದ ಸಂದರ್ಭದಲ್ಲಿ ಅವನ ಸಹೋದರ ಅಥವಾ ಸಹೋದರಿಯರ ಆತನ ಪರವಾಗಿ ಪರಿಹಾರದ ಮೊತ್ತವನ್ನು ಪಡೆಯಲು ಅರ್ಹರಾಗಿರ್ತಾರೆ. ಹೈಕೋರ್ಟ್ ಹೇಳಿಕೆಯಲ್ಲಿ, ಇಂತಹ ಸಂದರ್ಭಗಳಲ್ಲಿ ಕುಟುಂಬದ ಎಲ್ಲ ಸದಸ್ಯರು, ವಿಶೇಷವಾಗಿ ಸಹೋದರ ಮತ್ತು ಸಹೋದರಿಯರು ಮೃತ ಯುವಕನ ಮೇಲೆ ಅವಲಂಬಿತರಾಗಿರುತ್ತಾರೆ. ಪರಿಹಾರದ ಹಣವನ್ನು ಸಮಾನವಾಗಿ ಪಡೆಯುವ ಹಕ್ಕು ಹೊಂದಿದ್ದಾರೆ ಎಂದು ಸ್ಪಷ್ಟಪಡಿಸಲಾಗಿದೆ. ಈ ತೀರ್ಪು ಕರ್ನಾಟಕದಾದ್ಯಂತ ಅನೇಕ ಜನರಿಗೆ ಸಂತಸದ ವಿಚಾರವಾಗಿದ್ದು, ಹೈಕೋರ್ಟ್ನ ಈ ಕ್ರಮವನ್ನು ಹಲವು ಹಲವರು ಸ್ವಾಗತಿಸಿದ್ದಾರೆ. ಸ್ನೇಹಿತರೆ, ಈ ತೀರ್ಪಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.